Hello folks, welcome to Talk in Town. 2024 start ಆಯಿತು ಗುರು. ಮೊದಲನೇ ದಿನನೇ, ವರ್ಷದ ಮೊದಲನೇ ದಿನನೇ ತಲೆಗೆ ಹುಳ ಬಿಟ್ಟಿದ್ದಾರೆ real star, the real director, ನಮ್ಮ ನಿಮ್ಮ ಪ್ರೀತಿಯ ಉಪ್ಪಿ. ಉಪ್ಪಿದ ನೆಕ್ಸ್ಟ್ ಪ್ರಾಜೆಕ್ಟ್ ಯಾವುದು ಹೇಳಲೇಬೇಕಾಗಿಲ್ಲ. ಅದು ಅವ್ರು ಡೈರೆಕ್ಟ್ ಮಾಡ್ತಾ ಇರೋದ್ರಿಂದ ಅದಕ್ಕಿರೋ ಕ್ರೇಜ್ ಏನ್ರಿ ಅಬ್ಬಾ. ಒಂದು ಸ್ಮಾಲ್ ಅಪ್ಡೇಟ್ ಸಿಕ್ಕಿದ್ರು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು, ಅದಕ್ಕಿರೋ ಕ್ರೇಜ್ ನೋಡಿದ್ರೆ ಏನು ಗುರು ಅನ್ಸುತ್ತೆ. ಸೊ ಈಗ ರಿಲೀಸ್ ಡೇಟ್ ಗೆಸ್ ಮಾಡ್ರಪ್ಪ ಸಿನಿಮಾದು. ಅದು 2024ರಲ್ಲೇ ರಿಲೀಸು, ಅದು ಜನ್ವರಿಲೇ. ಬಟ್ ಏನು ಡೇಟ್ ಇರ್ಬೋದು ಅಂತ ಹೇಳಿದ್ದಾರೆ. ಅದೇನು ಸಿನಿಮಾ ರಿಲೀಸ್ ಡೇಟು ಅಂತ ಹೇಳಿಯಾರೋ ಅಥವಾ ಮತ್ತಿನ್ನೇನಾದರೂ ಆ ಡೇಟ್ಗೆ ಅಪ್ಡೇಟ್ ಸಿಗುತ್ತೋ ಟೀಮಿಂದ, ಅದು ಗೊತ್ತಿಲ್ಲ. ಅಂದರೆ ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು ನಿಮಿಷನೂ ಇಲ್ಲ ಅದು ವಿಡಿಯೋ. ನೀವು ನೋಡ್ಬೋದು, ಲಹರಿಯಲ್ಲಿ ಆ ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ಮೊದಲಿಗೆ "Happy New Year 2024" ಅಂತ ವಿಶ್ ಮಾಡ್ತಾರೆ. ಅದಾದಮೇಲೆ ಸ್ಕ್ರೀನ್ ಬ್ಲ್ಯಾಂಕ್ ಆಗುತ್ತೆ. ಕುದುರೆದು ಓಡ್ತಾ ಇರೋ ಸೌಂಡ್ ಕೇಳುತ್ತೆ, ಕಾಲಿಂದು ಹೆಜ್ಜೆ ಹೆಜ್ಜೆ ಸೌಂಡು, ಬ್ಲ್ಯಾಂಕ್ ಸ್ಕ್ರೀನ್ ಇರುತ್ತೆ. ಅದಾದಮೇಲೆ ಇದ್ದಕ್ಕಿದ್ದಂಗೆ UI ಅಂತ ಫೈಯರಲ್ಲಿ ಟೈಟಲ್ ಬರುತ್ತೆ. UI ಪ್ರಪಂಚದ ಕಡೆಗೆ ಒಂದು ಜರ್ನಿ ಅಂತ ಮೇಲೊಂದು ಟ್ಯಾಗ್ ಲೈನ್ ಇಟ್ಟಿದ್ದಾರೆ. ಅದಾದಮೇಲೆ ಫಿಲಮ್ ಬೈ ಉಪೇಂದ್ರ, ಇನ್ನು ಉಳಿದಿರೋ ಆರ್ಟಿಸ್ಟ್ಗಳ ಹೆಸರೆಲ್ಲ ಹಾಕಿದ್ದಾರೆ. ಇದರಲ್ಲಿ ಹೆಂಗೂರು ಡಿಕೋಡ್ ಮಾಡೋದು? ನಾನಂತೂ ಮೋರ್ ದೆನ್ 50 ಟೈಮ್ಸ್ ನೋಡಿರ್ಬೋದು ರೀ. ನೀವು ನೋಡಿರ್ತೀರ ಅಂತ ಅನ್ಕೋತೀನಿ. ಇಲ್ಲಿ ಎಲ್ಲಿ ಹುಡ್ಕೋದು, ಏನು ಹುಡ್ಕೋದು, ಯಾವ ಡೇಟ್ಗೆ ಏನು ಅಪ್ಡೇಟಾ ಅಥವಾ ಸಿನಿಮಾನೇ ರಿಲೀಸಾ? ಉಪ್ಪಿ ಈ ಸಲ ಏನಂದರೆ ಏನು ಹೇಳ್ತಾ ಇಲ್ಲ. ಅಟ್ಲೀಸ್ಟ್ ಪೋಸ್ಟ್ಗಳೊಂದಷ್ಟು ಬಿಟ್ಟಿದ್ದಾರೆ, ಟೈಟಲ್ ರಿವೀಲ್ ಮಾಡಿದ್ದಾರೆ ಬಿಟ್ಟರೆ ಫಸ್ಟ್ ಲುಕ್ಕಲ್ಲೂ ಏನೂ ತೋರಿಸ್ಲಿಲ್ಲ. ಸಿನಿಮಾ ಬಗ್ಗೆ ಅವ್ರು ಎಲ್ಲಿ ಸಿಕ್ಕಿದಾಗ ಪ್ರಶ್ನೆ ಮಾಡಿದ್ರು ಏನೂ ಹೇಳ್ತಾ ಇಲ್ಲ. ನಾನು ನೀನು ಸೇರಿದ್ರೆ ಅವನು ಸಿಗ್ತಾನೆ UI ಅನ್ನೋ ಥರದ್ದು ಯಾವುದೋ ಒಂದು ನ್ಯೂಸ್ ಚಾನಲಲ್ಲಿ ಕುತ್ಕೊಂಡು ಮಾತಾಡ್ತಾ ಸುಮ್ಮನೆ ಹೇಳಿದ್ದು ಒಂದು ಲೈನ್ ಅಷ್ಟೇ. ಅದು ಬಿಟ್ಟರೆ ಜನರಿಗೆ ಸಿನಿಮಾ ಬಗ್ಗೆ ಏನೂ ಗೊತ್ತಿಲ್ಲ, ಇನ್ನು ಗೊತ್ತಾಗೋದಕ್ಕೂ ಬಿಡ್ತಾ ಇಲ್ಲ. ಹಾಗಿದ್ರೆ ಈಗಾಗಲೇ ಕಂಪ್ಲೀಟ್ ಆಗೋಯ್ತಾ ಕೆಲಸ? ಇತ್ತೀಚೆಗೆ USನ ಫೇಮಸ್ ಒಂದು VFX company UI ಸಿನಿಮಾಗಾಗಿ ಕೆಲಸ ಮಾಡ್ತಾ ಇದೆ. ಈ ಗೇಮ್ ಆಫ್ ಥ್ರೋನ್ಸ್ ಎಲ್ಲ ವರ್ಕ್ ಮಾಡಿದ್ರಲ್ಲ, ಅದೇ ಟೀಮ್ ಅನ್ನೋ ಅಪ್ಡೇಟ್ ನಾನೇ ನಿಮಗೆ ಕೊಟ್ಟಿದ್ದೆ. ಸೊ ಹಂಗಿದ್ರೆ ಇಷ್ಟು ಬೇಗ ಕೆಲಸ ಮುಗೀತಾ? ಸಿನಿಮಾ ರಿಲೀಸ್ಗೆ ಬಂದ್ಬಿಟ್ಟಿದ್ಯಾ? ಎಷ್ಟು ಹುಳ ಬಿಟ್ಕೊಳ್ಳೋದು ತಲೆಗೆ? ಹೊಸ ವರ್ಷ ಒಂದಿನಾದರೂ ನೆಮ್ಮದಿಯಾಗಿರಕ್ಕೆ ಬಿಡಲಿಲ್ವಲ್ಲ ಉಪ್ಪಿ ಸಾರ್. ಆಯಿತು, ಅಭಿಮಾನಿಗಳಿಗೆ ಬೇಗ ಬೇಗ ಇನ್ನೊಂದು ಅಪ್ಡೇಟ್ ಸಿಕ್ಕಲಿ, ಸಿಕ್ತಿದ್ದಂಗೆ ಅದನ್ನು ನಾನು ನಿಮ್ಮ ಮುಂದೆ ಇಡ್ತೀನಿ. ನೀವೇನಾದರೂ ಈ ವಿಡಿಯೋದಲ್ಲಿ ಡಿಕೋಡ್ ಮಾಡಿದ್ರ ಡೇಟ್ನ ಅಥವಾ ಎಲ್ಲಿದೆ ಅಂತ ಅನ್ಸುತ್ತಾ ನಿಮಗೆ? ನೋಡಿ, ನಿಮಗೇನಾದರೂ ಗೊತ್ತಾದರೆ ಕಮೆಂಟ್ ಮೂಲಕ ತಿಳಿಸಿ.